ಒಂದನೇದು ಸ್ವದೇಶಿ ಅಂದ ತಕ್ಷಣ ಏನಾಗ್ತದ ಅಂತಂದ್ರೆ ನಮಗೆಲ್ಲರಿಗೂ ತಲೆಯಾಗ ತುಂಬ್ಯಾರ ಏನಂತೇಳಿ, ವಿದೇಶಿ ವಸ್ತುಗಳಿಗೆ ಸುಡಬೇಕು, ಸ್ವದೇಶಿ ವಸ್ತುಗಳು ಬಳಸಬೇಕು. ಅದು ಕುದುರೆಗೆ ಹೆಂಗೆ ನಾವು ಕಣ್ಣಿಗೆ ಕಟ್ತಾರಲ್ರಿ, ಆ ಕುದುರೆ ಕಣ್ಣಿಗೆ ಹೆಂಗೆ ಕಟ್ಟಿರ್ತಾರಪ್ಪ ಅಂತಂದ್ರೆ ಏನ್ ಬೇರೆ ಕಡೆ ನೋಡಬಾರ್ದು ಅಂತೇಳಿ. ಹಂಗ ಈ ವಸ್ತುಗಳಿಗೆ ಸುಟ್ಟು ಸುಟ್ಟು ವಿದೇಶಿ ವಸ್ತುಗಳಿಗೆ ಸುಡೋದು, ಸ್ವದೇಶಿ ವಸ್ತುಗಳು ಬಳಸೋದೇನದಲ್ಲ, ಇದೇ ಸ್ವದೇಶಿ ಅಂತ ಅಂದ್ಕೊಂಡ್ರೆ ಅದನ್ನೂ ಒಂದು ತಪ್ಪು ಕಲ್ಪನೆ. ಯಾಕಂದ್ರೆ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತು ಯಾವಾಗ ರಾಜೀವ್ ದೀಕ್ಷಿತರು ಪರಿಚಯಕ್ಕೆ ಬಂದಿದ್ರು, ಆ ಟೈಮಿಗೆ ಅದು ಪ್ರಸ್ತುತಿ ಇತ್ತು ಅನ್ಸ್ತದ. ಏನಾಗ್ತಿತ್ತು ನಮಗೆಲ್ಲ ಸ್ವದೇಶಿ ವಸ್ತು ವಿದೇಶಿ ವಸ್ತು ಅಂದ್ರೆ ಸ್ವದೇಶಿ ಲ-, ವಿದೇಶಿ ಲಕ್ಸ್, ಅದಕ್ಕೆ ಪ್ಯಾರಲಲ್ ಆಗಿ ಮೆಡಿಮಿಕ್ಸ್ ಸಂತೂರ್ ಸೋಪ್ ಸಾಬೂನ್ ತೋರಿಸ್ತಿದ್ವಿ, ಕೋಲ್ಗೇಟಿಗೆ ಪ್ಯಾರಲಲ್ ವಿಕೋ ವಜ್ರ ಅಂತ ಸಾಬೂನ್ ತೋರಿಸ್ತಿದ್ವಿ. ಬಟ್ ಯಾವಾಗ ನಾವು ಸ್ವದೇಶಿ ಬಗ್ಗೆ ತಿಳ್ಕೋಕ್ ಪ್ರಯತ್ನ ಮಾಡಕತ್ತಿದ್ದೆವು, ಹೆಚ್ಚಿಗೆ ಹೆಚ್ಚಿಗೆ ಅದ್ರ ಅಂತರಾಳದಾಗ ಒಳಗೆ ಹೋಗುತ್ತಿದ್ದೆವು. ಈ ಸ್ವದೇಶಿ ಎಂಬುದು ಬರೀ ವಸ್ತುಗೆ ಸೀಮಿತ ಆಗಿರ್ಲಿಲ್ಲ, ನಮ್ಮ ಜ್ಞಾನಕ್ಕೆ ಭಾಳ ಸೀ ಜ್ಞಾನದಾಹ ಬೇಕಿದಕ್ಕ ಅಂತೇಳಿ ಆ ವಿಚಾರನ ಹೇಳ್ಕೊತ ಹೇಳ್ಕೊತ ಒಂದು ಹದಿನೈದು ಇಪ್ಪತ್ತು ನಿಮಿಷ ನಮ್ಗೆ ಈ ಯಾವ ರೀತಿ ನಮ್ಮ ಜ್ಞಾನ ಸತ್ತದ, ಯಾವ ರೀತಿ ನಮ್ಮ ಚಿಂತನೆ ಸತ್ತದ, ಅದನ್ನ ನಾವು ಹೆಂಗ್ ಮತ್ತೆ ಬಡ್ದು ಎಬ್ಬಿಸ್ಬೇಕು ಅಂತ ಹೇಳೋಕೆ ಪ್ರಯತ್ನ ಮಾಡ್ತೇನೆ. ಒಂದೇದು ಸ್ವದೇಶಿ ಬರೇ ವಸ್ತುಗೆ ಸೀಮಿತ ಅಲ್ಲ, ಜ್ಞಾನಕ್ಕೂ ಅದ. ಆ ಜ್ಞಾನ ಎಲ್ಲೆಲ್ಲಿ ಅಂತೇಳಿ ನಮ್ಗೆಲ್ಲರಿಗೂ ಗೊತ್ತದ, ಆಹಾರದಿಂದ ಆರೋಗ್ಯ ಅಂತೇಳಿ. ಆಹಾರ ಯಾವ ರೀತಿ ಊಟ ಮಾಡ್ತೀವಿ ಅದಕ್ಕೆ ಆಹಾರ ನಮ್ಮ ಆರೋಗ್ಯ ಇರ್ತದೆ ಅಂತೇಳಿ. ಆದ್ರೆ ಆಹಾರ ಕೊರತೆಯ ಹೆಸರ ಮ್ಯಾಲ ಆಹಾರ ಕನ್ ಕಮ್ಮಿ ಬೀಳ್ತದ, ಬೆಳೆ ಪರ್-, ಇದು ಪಾಪ್ಯುಲೇಷನ್ ಹೆಚ್ಚಿಗೆ ಆಗತ್ತ, ಜನಸಂಖ್ಯೆ ಹೆಚ್ಚಿಗೆ ಆಗತ್ತೆ, ಆಹಾರ ಹೆಚ್ಚಿಗೆ ಬೆಳಿಬೇಕಂತೇಳಿ ಇವತ್ತಿನ ದಿವಸ ಕೆಮಿಕಲ್ಸ್ ತಂದ್ರು, ಯೂರಿಯಾ, ಡಿ ಎ ಪಿ, ಆಮೇಲೆ ಎಂಡೋಸಲ್ಫಾನ್, ಮೊನೊಕ್ರೋಟೋಫಾಸ್ ಇಂಥವೆಲ್ಲ ತಂದ್ರಲ್ಲ, ರಾಸಾಯನಿಕ ವಸ್ತುಗಳು ನಮ್ಮ ಕೃಷಿ ಒಳಗೆ ಬಂತು. ಬಂದು ಹತ್ತೊಂಬತ್ ನೂರ ಅರವತ್ತರೊಳಗೆ ಗ್ರೀನ್ ರೆವಲ್ಯೂಷನ್ ಆಯ್ತು. ಅದು ಆದ್ಮೇಲೆ ಇವತ್ತಿನ ದಿವಸ ಕಳೆನಾಶಕ ಸಹಿತ ಬಳಸಕತ್ತಿದೆವು. ಇವತ್ತು ಗೊತ್ತಾಗ್ಯದಕ್ಕೆ ಕಳೆನಾಶಕ ಹರ್ಬಿ ಯೂರಿಯಾ ಡಿ ಎ ಪಿ ಬಳಸೋದ್ರಿಂದ ಕ್ಯಾನ್ಸರ್ ಬರ್ತದ ಅಂತೇಳಿ ಅದಕ್ಕೆ ಸಾವಯವ ಕೃಷಿ ಗೊತ್ತೇ ಒತ್ತು ಕೊಡುಗತ್ತಾರ. ಆದ್ರೆ ಇನ್ನು ಕುತ್ತಂತ ಅನೇಕ ಜನರು ಮತ್ತೆಲ್ಲರೂ ನಾವು ಸಾವಯವ ಕೃಷಿ ಬೇಕು ಬೇಡ ಅಂತ ಚರ್ಚೆ ಮಾಡಕ್ ನಿಂತಾಗ ನಿಂತ್ವಿ ಅಂದ್ರ ಎಲ್ಲರ ಮನಸ್ಸಿನಾಗ ಬರ್ತಾ ಇಲ್ರಿ, ನೂರ ಮೂವತ್ತು, ನೂರ ನಲ್ವತ್ತು, ನೂರ ಐವತ್ತು ಕೋಟಿ ಪಾಪ್ಯುಲೇಷನ್ ಆಗುತ್ತಾ, ಅನ್ನ ಕೊಡ್ಲಿಕ್ಕೆ ಆಗ್ತದೇನೋ ಅಂತೇಳಿ. ಅನ್ನ ಕೊಡ್ಲಿಕ್ಕೆ ಯಾಕೆ ಆಗ್ಲಿಕ್ಕಿಲ್ಲ ಅಂತಂದ್ರ ನಮಗ ಅನ್ನ ಊಟ ಅಂದ್ರೆ ಬರೇ ಅಕ್ಕಿ, ಗೋಧಿ, ಜೋಳ ಇವು ಮೂರ್ನಾಲ್ಕು ಅಷ್ಟೇ ಗೊತ್ತದಾವು. ಇಪ್ಪತ್ತೈದು ಮೂವತ್ತು ಬಿಟ್ಟರೆ ತರಕಾರಿ ಲಿಸ್ಟ್ ಮಾಡ್ಲಿಕ್ಕಿಲ್ಲ. ಎಲ್ಲ ಹೆಣ್ಮಕ್ಳು ಕೂತಿರಿ, ತರಕಾರಿ ಲಿಸ್ಟ್ ಮಾಡ್ರಿ, ಎಷ್ಟು ಕಾಯಿಪಲ್ಯ ಊಟ ಮಾಡಿರ್ತಾಳೆ, ಹೋದ ತಿಂಗಳು ಎಷ್ಟು ತರಕಾರಿ ಊಟ ಮಾಡ್ತಾರೆ ಅಂದ್ರೆ ನನ್ನ ಅನ್ಸ್ಮಟ್ಟಿಗೆ ಹತ್ತು ತರಕಾರಿ ನೀವು ದಾಟ್ಲಿಕ್ಕಿಲ್ಲ. ಆದ್ರೆ ನಮ್ಮ ಕೃಷಿ ಜ್ಞಾನ ಎಷ್ಟಿತ್ತಪ್ಪ ಅಂತಂದ್ರೆ ಮೈಸೂರೊಳಗೆ ಒಬ್ರು ಎ ಪಿ ಚಂದ್ರಶೇಖರ್ ಅಂತ ರೈತರದಾರ, ಅವ್ರು ಹೇಳಿದ್ರು ಒಂದ್ಸಲ, ಶ್ರೀಮಂತಿಕೆ ಎದರ್ಲಿಂದ ಅಳಿಬೇಕಪ್ಪ ಅಂತಂದ್ರೆ ನೀವು ಉಣ್ಣಂತ ತರಕಾರಿಲಿಂದ ಅಂತೇಳಿ. ಉಣ್ಣಂತ ತರಕಾರಿ ಹೆಂಗಂದ್ರೆ ಇವತ್ತು ನೀವೇನಾದ್ರೆ ಊಟ ಮಾಡಿದ್ರಂದ್ರ ಅದ್ರದ್ದು ನೆಕ್ಸ್ಟ್ ಪಾಳಿ ಮುಂದಿನ ವರ್ಷ ಬರ್ಬೇಕು. ಅಂದ್ರೆ ಇವತ್ತು ನೀವು ಹೀರಿಕಾಯಿ ಊಟ ಮಾಡಿದ್ರಪ್ಪ ಅಂತಂದ್ರ ಹೀರಿಕಾಯಿ ಮುಂದಿನ ವರ್ಷ ಊಟ ಮಾಡ್ಬೇಕು. ಅಂದ್ರೆ ಮುನ್ನೂರ ಅರವತ್ತೈದು ದಿವಸ ಉಪವಾಸ ಇರೋದಲ್ಲ, ಮುನ್ನೂರ ಅರವತ್ತೈದು ದಿವಸನು ಬೇರೆ ಬೇರೆ ತರಕಾರಿ ಊಟ ಮಾಡ್ಬೇಕು ಅಂತೇಳಿ. ಈ ನಿಟ್ಟಿನಾಗ ನಾವು ಕೆಲಸ ಮಾಡ್ಕೋತ ಹೋದಾಗ ಇದು ಜ-, ಬಾಲ್ ಬಸವ ಕಲ್ಯಾಣದಾಗ ಹೆಣ್ಮಗಳು ಸಿಕ್ಕಿರ ನಮ್ಮ ವಯಸ್ಸಾದ ಮುದುಕಿ, ಅವ್ರಂದ್ರು ಏ ತಮ್ಮ ಕುಕ್ ಊಟ ಮಾಡಿ ಬದುಕಿನೋ ಅಂತೇಳಿ. ಇವತ್ತಿನ ದಿವ್ಸ ಕುಕ್ ಊಟ ಮಾಡಿನಂತಂದ್ರೆ ಎಲ್ಲರೂ ನಗ್ತಾರೆ ನಮ್ಮ ಹಳ್ಳ್ಯಾಗ. ನಿಮ್ಗೆ ಗೊತ್ತದಲ್ಲ ಕುಕ್ ಅಂದ್ರೆ ಏನು ಅಂತೇಳಿ ಕುತ್ತಂತ ಸ್ವಲ್ಪ ರೈತರಿಗೆ ಗೊತ್ತಿರ್ಬೋದು, ಬಟ್ ಭಾಳ ಜನಕ್ಕೆ ಗೊತ್ತದಿಲ್ಲೋ. ಅದ್ರ ಕುಕ್ ಸಹಿತ ಊಟ ಮಾಡ್ಬೋದು, ಬಟ್ ಹೊಲದಾಗ ಎಲ್ಲರಿಗೂ ಕುಕ್ ಕಳೆ ಆಗ್ತದ.
ಆಮೇಲೆ ನೆಗ್ಗಿ ಮುಳ್ಳದ್ ಬರ್ತದ, ನೆಗ್ಗಿ ಮುಳ್ಳು ಅಂಬುದು ಕ ಹುಲ್ಲದ ಹುಲ್ಲದ ಅದಕ್ಕೆ ನಾವು ತರಕಾರಿಯಾಗಿ ಊಟ ಮಾಡ್ಬೋದು. ಈ ರೀತಿ ನಾವು ನಾನ್ ಲಿಸ್ಟ್ ಮಾಡಿದ್ ನನ್ನ ಗುಲ್ಬರ್ಗದಾಗ ಎರಡು ನೂರು ತರಕಾರಿ ಲಿಸ್ಟ್ ಮಾಡಿದ್ ನಾ. ಆಮೇಲೆ ಹಣ್ಣು ಬಿಲ್ಪತ್ರಿ ಹಣ್ಣು ಬರ್ತದೆ ಎಲ್ಲರಿಗೆ. ಬಾ ಮೊನ್ನೆ ಯಾರೋ ಒಬ್ರು ಬಂದಿರ ನಮ್ಮ ಮನೆಗೆ, ಏನ್ರಿ ಕಾಯಿಗಳು ಬೀಳ್ತಾವ, ಅದು ಬಾರ್ಗಿಲೆ ಕಸ ಹೊಡಿಕ್ ಬರಲ್ಲ, ಅದಕ್ಕೆ ತೆಗೆದೇ ದೊಡ್ಡ ಪ್ರಾಬ್ಲಮ್ ಆಗ್ಯದ ನಮಗೆ ಅಂತೇಳಿ. ಅಂದ್ರೆ ಬಿಲ್ಪತ್ರಿ ಮನೆ ಅದ್ರ ಹಚ್ಚಾರ ಎಲಿ ಬೀಳ್ತಾವ, ಆ ಎಲಿ ಬಾರ್ಗಿಲೆ ಹೊಡ್ಯಪ್ಲೇ ಇಲ್ಲ, ಅದಕ್ಕೆ ತೆಗೆದ ಪ್ರಾಬ್ಲಮ್ ಆಗ್ಯದ್ರಿ, ಅದು ಗಿಡಕ್ಕೆ ಏನಾರ ಪರಿಹಾರ ಅದ ಏನ್ರಿ ಅಂತೇಳಿ. ಅದ್ರ ಪ ಕಾಯಿ ಏನದಲ್ಲ, ಕಾಯಿ ಮಾರ್ಲಗತ್ತದ. ಆ ಬ್ಯಾಸಿಗೆ ಒಳಗೆ ಕಾಯಿ ಬರ್ತದ, ಆ ಪತ್ರಿ ಕಾಯಿ ತಿಂದಾಗ ನಮಗೆ ಆರೋಗ್ಯ ಥಂಡಿ ಇರ್ತದ ಆ ಟೈಮಿಗೆ, ಅಂದ್ರೆ ಬ್ಯಾಸಿಗೆಗೆ ಬಾಡಿ ತಣ್ಣ ತಂಪು ತಂಪು ಮಾಡ್ತದ. ಸೊ ಈ ರೀತಿ ಏನದಲ್ಲ, ಬರೇ ತರಕಾರಿ ಮತ್ತು ಹಣ್ಣು ಸಿಗಂತ ನಾವು ಸುತ್ತಮುತ್ತ ಸಿಗಂತ ನಾವು ಬಳಸೋಕೆ ಶುರು ಮಾಡಿದ್ರ ನಮ್ಮ ದೇಶದಾಗ ಆಹಾರ ಕೊರತೆ ಆಗಂಗಿಲ್ಲ. ಇಡೀ ಜಗತ್ತಿಗೆ ನಮ್ಮ ದೇಶದಷ್ಟೇ ನಾವು ಊಟ ಕೊಡ್ಬೋದು, ಇಷ್ಟದ. ಸೊ ಅದಕ್ಕೆ ಇದಕ್ಕೆ ಏನ್ ಬೇಕು ನಮಗಂದ್ರೆ ನಾವು ಜ್ಞಾನದ ಮೇಲೆ ಕ ಲಕ್ಷ್ಯ ಕೊಡ್ಬೇಕಾಗ್ತದೆ ಹೊರತು ವಸ್ತುವಿನ ಮೇಲಲ್ಲ. ಆಲೂಗಡ್ಡೆ ಹೆಂಗಿರ್ಬೇಕು, ಟೊಮೆಟೊ ಎಷ್ಟು ದಿವಸ ಇಡಬೇಕು, ಫ್ರಿಜ್ನಾಗ ಇಟ್ಟರೆ ಏನಾಗ್ತದ, ತಂಪು ಇಡ್ಬೋದೇನೋ, ಎಂಟು ದಿವಸ ಪ್ರೊಸೆಸ್ ಮಾಡಿ ಇಡ್ಬೋದೇನೋ, ಇವೆಲ್ಲ ಅಲ್ಲ. ಸುಮ್ಮ ಹೊಲ್ದಾಗ ಹೋಗ್ಬೇಕು, ಕಿತ್ಕೊಂಡ್ ಬರ್ಬೇಕು, ಊಟ ಮಾಡ್ಬೇಕು. ಇದಕ್ಕೆ ಏನಂದ್ರೆ ನಮಗ ನಿಮಗೆ ಜ್ಞಾನ ಬೇಕಾಗ್ತದ. ಅದಕ್ಕೆ ಈ ಜ್ಞಾನ ಎಲ್ಲಿ ಸಿಗ್ತದ ಅಂದ್ರೆ ನಮ್ಮ ಬುಕ್ನಾಗೂ ಸಿಗೋದು ಕಷ್ಟ ಅದ. ಹಿರಿಯರ ಮುಂದೆ ಯಾರೇ ವಯಸ್ಸಾದವ್ರು ಯಾರು ಅಜ್ಜಿ ಅಜ್ಜಿ ಇರ್ತಾರಲ್ಲ, ಅವ್ರ ಮುಂದೆ ಕೂತ್ ಕಲೀರಿ. ಇದರಿಂದ ನಮಗ ಅದ್ರದ್ದು ಉಪಯೋಗ ಗೊತ್ತಾಗ್ತಾವ. ಬೆಸ್ಟ್ ಉದಾಹರಣೆ ಹೇಳ್ತೀನಿ, ಕರ್ಕಿ. ಕರ್ಕಿ ಎಲ್ಲರಿಗೂ ಗೊತ್ತದ, ಗಣಪತಿಗೆ ಏರಿಸ್ತೀರಿ, ಗಣಪತಿಗೆ ಏರಿಸ್ತೀವಿ ಎದಕ್ಕಂಬುದನ್ನು ಗೊತ್ತಿಲ್ಲ. ಸುಮ್ ಗಣಪತಿಗೆ ಏರಿಸ್ತೇವೆ, ಪೂಜೆ ಮಾಡ್ತೇವೆ, ಮತ್ತೆ ಒಯ್ದು ಅದನ್ನು ಗಣಪತಿ ಜೋಡಿ ನೀರಾಗಿ ಬಿಡ್ತೇವೆ. ಬಟ್ ಗಣ ಕರ್ಕಿಗೆ ಏನಂತಾರ ಅಂದ್ರೆ ಭೂಲೋಕದ ಸಂಜೀವಿನಿ ಅಂತಾರ. ಅಂದ್ರ ಮನುಷ್ಯಗೆ ಬರಂತ ಎಲ್ಲಾ ರೋಗಗಳು ಕರ್ಕಿಲಿಂದ ಕಮ್ಮಿ ಆಗ್ತಾವ ಅಂತ ಹೇಳ್ತಾರ. ಇವತ್ತಿನ ದಿವಸ ಏನಾಗ್ಯದ ಅಂದ್ರೆ ಕಳೆನಾಶಕ ಅಂದ್ರೆ ಹುಲ್ಲು ಸಾಯಿಸೋದು ಎಣ್ಣೆಗೆ ಕರ್ಕಿ ಎಣ್ಣೆನೇ ಪಾಪ್ಯುಲರ್ ಆಗ್ಯದ ಮಾರ್ಕೆಟ್ನಾಗ. ಕರ್ಕಿ ಎಣ್ಣೆ ಕೊಡ್ರಿ, ಕರ್ಕಿ ಎಣ್ಣೆ ಕೊಡ್ರಿ ಅಂತಾರೆ. ಕರ್ಕಿಗೆ ಸಾಯಿಸಂತ ಎಣ್ಣೆ ತಯಾರಾಗ್ಯದ ಮಾರ್ಕೆಟ್ನಾಗ. ಆದ್ರೆ ಆ ಕರ್ಕಿ ನಾವು ಕೈ ಇವತ್ತು ಇಲ್ಲಿ ಎಷ್ಟು ಮಂದಿ ಕೂತಿರಲ್ಲ, ಒಂದು ಹತ್ತು ಮಂದಿಗರೇ ಕೈಕಾಲು ಬ್ಯಾನಿ ಇದ್ದಿರ್ಬೇಕು, ಒಂದ್ ಇಪ್ಪತ್ತು ಒಂದು ಐದಾರು ಮಂದಿಗರೇ ಸೊಂಟ ಬ್ಯಾನಿ ಇದ್ದಿರ್ಬೇಕು. ಅವ್ರೆಲ್ಲರಿಗೆ ಕರ್ಕಿ ಜ್ಯೂಸ್ ಕುಡ್ಕೋತ ಹೋದ್ರಪ್ಪ ಅಂತಂದ್ರೆ ಯಾವ ರೋಗಗಳು ಒಂದು ಎಂಟತ್ತು ದಿವ್ಸನಾಗ ಕಡಿಮೆ ಆಗ್ತಾವ. ಅದಕ್ಕೆ ಆದ್ರೆ ಕರ್ಕಿ ಎಲ್ಲ ಕಡೆ ಸಿಗ್ತದ, ಹಿತ್ಲ ಗಿಡ ಮದ್ದಲ್ಲ, ಸರಳ ಸಿಗ್ತದ, ಉಪಯೋಗ ಇಲ್ಲ. ಅದು ಗಣಪತಿಗೆ ಯಾಕೆ ಏರಿಸ್ತಿದ್ವಿ ಅಂದ್ರೆ ಒಂದು ಸಾಂಕೇತಿಕ ನೆನ್ಪಿಡೋ ಸಲುವಾಗಿ. ಇವು ಅವತ್ತಿನ ದಿವಸ ಪುಸ್ತಕ ಇರ್ಲಿಲ್ಲ, ಗಟ್ಟಿ ಹೊಡಿಬೇಕಂಬುದಿರ್ಲಿಲ್ಲ. ಅದಕ್ಕೆ ಏನದಪ್ಪ ಅಂತಂದ್ರೆ ಗಟ್ಟಿ ಹೊಡೆದಿದ್ದು ನೆನಪಿಲ್ಲ. ನೀವೆಲ್ಲರೂ ಏನ್ ಡಿಗ್ರಿ ಓದೋರಿದ್ರೆ ಭಾಳ ಮಂದಿ ಎ ಪ್ಲಸ್ ಬಿ ಸ್ಕ್ವೇರ್ ಇನ್ನೊಂದ್ಸಲ ಹೇಳಿದ್ರೆ ನೆನಪಿರಲ್ಲ ನಮಗೆ, ಯಾಕೆ ಬರ್ದ್ವಿ ಪಾಸ್ ಆದ್ವಿ ಹೋಯ್ತು. ಸೊ ಅದಕ್ಕೆ ಈ ಏನದ ಹಬ್ಬ ಆಚರಣೆ ಮೂಲಕ ನಾವು ಆ ಜ್ಞಾನ ಪಾಸ್ ಆಗ್ತಿತ್ತು. ಅದಕ್ಕೆ ದಯವಿಟ್ಟು ಸ್ವದೇಶಿ ಅಂದ್ರೆ ಬರೀ ವಸ್ತು ಅಂತಲ್ಲ, ಈ ಜ್ಞಾನ ಕಲಿ ಕಲಿಕ್ ಪ್ರಯತ್ನ ಮಾಡಾರಿ. ಒಂದೇ ಜ್ಞಾನ ಏನ್ ತಿಳ್ಕೊಬೇಕು ಕಲಿಬೇಕಪ್ಪ ಅಂತಂದ್ರೆ ನಮ್ಮ ಸುತ್ತಮುತ್ತ ಇರೋಂಥ ಗಿಡಗಳ ಜ್ಞಾನ ಪಡ್ಕೊಳ್ಳೋರಿ. ಅದರಿಂದ ನಮ್ಮ ದೇಶದ ಆರ್ ಆಹಾರ ಸಮಸ್ಯೆ ಪರಿಹಾರ ಸಿಗ್ತದ, ನಮ್ಮ ಆರೋಗ್ಯದ ಸಮಸ್ಯೆಗೆ ಪರಿಹಾರ ಸಿಗ್ತದ, ದೇಶದ ಆರ್ಥಿಕತೆಗೆ ಸಮಸ್ಯೆ ಪರಿಹಾರ ಸಿಗ್ತದ. ಯಾಕೆ ಅದಕ್ಕೆ ಎದಕ್ಕೆ ಆರ್ಥಿಕತೆಗೆ ಸಮಸ್ಯೆ ಪರಿಹಾರ ಸಿಗ್ತದಂದ್ರ ಇವತ್ತಿನ ದಿವಸ ನಾವು ಯೂರಿಯಾ ಡಿ ಎ ಪಿ ಬೇರೆ ದೇಶದಿಂದ ತರ್ಲಕತ್ತಿದ್ದೇವು, ಗೋಧಿ ಬೇರೆ ದೇಶದಿಂದ ಬರ್ತದ ಒಂದ್ ಕಡೆ, ಉಳ್ಳಾಗಡ್ಡಿ ಬೇರೆ ದೇಶದಿಂದ ಬರ್ತದ, ಒಂದೊಂದ್ಸಲ ನಮ್ಮ ದೇಶದಿಂದ ಹೋಗ್ತದ. ಅದು ಬರೋದು ಕಡಿಮೆ ಆಗ್ತದ, ಹೋಗೋದು ಹೆಚ್ಚಿಗೆ ಆಗ್ತದ. ಯಾವಾಗ ನಮ್ಮ ವಸ್ತುಗಳು ಬೇರೆ ದೇಶಕ್ಕೆ ಹೋಗ್ಲಿಕ್ಕೆ ಶುರು ಆಯ್ತು, ಅವಾಗ ಮತ್ತೆ ನಮ್ಮ ದೇಶ ಆರ್ಥಿಕತೆ ಬೆಳೀತದ.
ಇದು ಬರೇ ಒಂದು ನಾವೇನ್ ತಿಳ್ಕೊಬೇಕು, ಗಿಡಗಳ ಬಗ್ಗೆ ಒಂದು ವಿಚಾರ ಮಾಡೋಕ್ ಶುರು ಮಾಡಮಿ. ಮುಂದಿನ ವರ್ಷ ತನಕ ಒಂದು ಐವತ್ತು ಅರವತ್ತು ಗಿಡಗಳ ಬಗ್ಗೆ ತಿಳ್ಕೊಳ್ರಿ. ಆ ಐವತ್ತು ಹಣ್ಣುಗಳು ತಿನ್ಲಿಕ್ಕೆ ಶುರು ಮಾಡ್ರಿ, ಉಳ್ಳಕ್ ಶುರು ಮಾಡ್ರಿ, ನಮ್ಮ ಆರೋಗ್ಯ ಚಲೋ ಆಗ್ತದೆ, ದೇಶ ಚಲೋ ಆಗ್ತದೆ. ಎರಡನೇದು ಭಾಷೆ ವಿಚಾರ ಮಾಡ್ರಿ. ನಮ್ಗೆಲ್ಲರಿಗೆ ಕಲಿಬೇಕೆಂಬುದದ, ಏನ್ ಕಲಿಗತ್ತೇವೆ, ಎದ್ರೊಳಗೆ ಓದಗತ್ತೇವೆ, ಇಡೀ ಜಗತ್ತಿನಾಗ ಯಾವ ಭಾಷೆಯೊಳಗೆ ಕಡಿಮೆ ಪುಸ್ತಕವನ್ನು ಆ ಪುಸ್ತಕದ ಆ ಲ್ಯಾಂಗ್ವೇಜ್ನಾಗ ಓದಕ್ ಪ್ರಯತ್ನ ಮಾಡಕತ್ತಿದೆವು. ಹೈಯೆಸ್ಟ್ ನೀವೇನಾರ ಜ್ಞಾನ ನೀವು ಹಿಂದಕ್ಕೆ ಹೋದ್ರಪ್ಪ ಅಂತಂದ್ರ ಸಂಸ್ಕೃತ, ಕನ್ನಡ, ತೆಲುಗು, ತಮಿಳು ಭಾಷೆದಾಗ ಬುಕ್ಗಳು ಭಾಳ ಅದಾವ. ಅವ್ರವ್ರ ದೇಶದಾಗ ಅವ್ರವ್ರ ಲ್ಯಾಂಗ್ವೇಜ್ ಅದಾವ. ಬಟ್ ಇಂಗ್ಲೀಷ್ ರೀಸೆಂಟ್ ಆಗಿ ಹುಟ್ಟಿದಂಥ ಲ್ಯಾಂಗ್ವೇಜ್ ಎಷ್ಟು ಪುಸ್ತಕ ಅದಾವಲ್ಲ ಅವೆಲ್ಲನೂ ಬೇರೆ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟೆಡ್ ಬುಕ್ ಅವು. ಅದನ್ನು ಮತ್ತೆ ಇನ್ನೂ ಒರಿಜಿನಲ್ ಇಲ್ಲ. ಸಂಸ್ ನೀವು ಆಯುರ್ವೇದ ತಗೊಳ್ರಿ, ಸಂಸ್ಕೃತದಾಗ ಓದಷ್ಟು ಆಯುರ್ವೇದ ಇಂಗ್ಲೀಷ್ನಾಗ ಇರ್ಲಿಕ್ಕಿಲ್ಲ. ಅಗ್ರಿಕಲ್ಚರ್ ನಾಲೆಜ್ ಸಹಿತ ಸಂಸ್ಕೃತದಾಗ ಓದಷ್ಟು ಇಂಗ್ಲೀಷ್ನಾಗ ಇಲ್ಲ. ಸೊ ಇವೆಲ್ಲನೂ ಇಂಗ್ಲೀಷ್ನಾಗ ಇಲ್ಲ. ಆದ್ರೂ ಭೀ ನಮ್ಮ ಅಪ್ಪೆಪ್ಪಿ ಹೆಂಗದ ಅಂದ್ರೆ ಇಂಗ್ಲೀಷ್ ಕಲಿಬೇಕು ಅಂತೇಳಿ. ಈ ಸ್ವದೇಶಿ ಅಂದ್ರೆ ಬರೀ ವಸ್ತುಗಳು ಬಳಸೋದಲ್ಲ, ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಕಲಿಬೇಕು. ಎದಕ್ಕೆ ಕಲಿಬೇಕು ಅಂತಂದ್ರ ಜ್ಞಾನ ನಮ್ದು ಹೆಚ್ಚಿಗೆ ಆಗ್ತದೆ. ಯಾವಾಗ ನಾವು ಸಂಸ್ಕೃತ ಕಲಿತೀವಿ, ಯಾವಾಗ ಕನ್ನಡ ಕಲಿತೀವಿ, ನಮ್ಮ ಒರಿಜಿನಲ್ ಟೆಕ್ಸ್ಟ್ ಓದಕ್ಕೆ ಶುರು ಮಾಡ್ತೀವಿ. ಯಾವಾಗ ಒರಿಜಿನಲ್ ಟೆಕ್ಸ್ಟ್ ಓದಕ್ಕೆ ಶುರು ಮಾಡ್ತೀವಿ, ಅದ್ರೊಳಗೆ ಜ್ಞಾನ ಭಾಳ ಅದ. ಈ ರೀತಿ ಹೇಳ್ಕೋತ ಹೋದಾಗ ವಚನದಾಗ ನಮ್ಮ ಕೃಷಿ ಜ್ಞಾನದ, ಆಯುರ್ವೇದ ಜ್ಞಾನದ, ಮಂಕುತಿಮ್ಮನ ಕಗ್ಗ ಒಳಗ ವಿಚಾರ ಸ ಜ್ಞಾನ ಹೇಳ್ಯಾರ. ಬಟ್ ಇಂಗ್ಲೀಷ್ ಸ್ಟೋರಿ ಒಳಗೆ ಎಲ್ಲೂ ಇಲ್ರಿ ಹಂಗ. ಹಳ್ಳಿಗಾರ ಆಟ ಆಡ್ಕೋತ ಆಡ್ಕೋತ ಕೃಷಿ ಜ್ಞಾನ ಪ ಇದು ಮಾಡಿದ್ರು. ಸೊ ಅದಕ್ಕೆ ಎರಡನೇದೇನದ, ನಮ್ಮ ಲ್ಯಾಂಗ್ವೇಜ್ ಏನದಾವಲ್ಲ, ಲೋಕಲ್ ಲ್ಯಾಂಗ್ವೇಜಿಗೆ ನಾವು ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟು ಅದು ಓದಕ್ಕೆ ಶುರು ಮಾಡಾರಿ. ಅವಾಗ ಮಾತ್ರ ನಮ್ಮದು ಏನದ ಜ್ಞಾನ ಹೊರಗೆ ಬರ್ಲಿಕ್ಕೆ ಶುರು ಆಗ್ತದೆ. ಎದಕ್ಕಂತಂದ್ರೆ ಈ ಜ್ಞಾನದ ಎಷ್ಟಿತ್ತಪ್ಪ ಅಂದ್ರೆ ಇಡೀ ಜಗತ್ತು ಒಂದು ಟೈಮ್ನಾಗ ಇಂಡಿಯಾ ಕಡೆ ನೋಡ್ತಿತ್ತು, ಭಾರತ ಕಡೆ ನೋಡ್ತಿತ್ತು. ನಾಲಂದ ವಿಶ್ವವಿದ್ಯಾಲಯ ಇರ್ಬೋದು, ಕಾಶ್ಮೀರದಾಗಿರ್ಬೋದು, ಇಡೀ ಜಗತ್ತಿನ ನಾವು ಜನ ನಮ್ಮ ಜನಕ್ಕೆ ಬರ್ತಿದ್ರು. ಇದು ಬೆಸ್ಟ್ ಉದಾಹರಣೆ ಹೇಳ್ಬೇಕಂದ್ರೆ ಹತ್ತೊಂಬತ್ತು ನೂರ ಅರವತ್ತು ಗ್ರೀನ್ ರೆವಲ್ಯೂಷನ್ ಆಗೋಕ್ಕಿಂತ ಮುಂಚೆ ಬ್ರಿಟಿಷರು ಏನ್ ಮಾಡಿರ್ತಾರಪ್ಪ ಅಂತಂದ್ರೆ ನಮ್ಮ ದೇಶದಿಂದ ಉತ್ ಕೃಷಿ ಉತ್ಪನ್ನ ಹೋಗ್ತಿದ್ರು ಬೇರೆ ದೇಶಕ್ಕೆಲ್ಲ. ಆ ಹೋಗ್ಬೇಕಾದ್ರೆ ಅವ್ರೇನ್ ತಿಳ್ಕೊತಾರ, ಇವ್ರಿಗೆ ಏನಾರ ಕೃಷಿ ಜ್ಞಾನ ಇನ್ನ ಕಲಿಸ್ತೀವಪ್ಪ ಅಂತಂದ್ರೆ ನಮ್ಗೆ ಇನ್ನೂ ಚಲೋ ಉತ್ಪನ್ನ ಬರ್ತಾವ ಅಂತೇಳಿ ಒಂದು ಇಪ್ಪತ್ತು ಸೈಂಟಿಸ್ಟಿಗೆ ಅವ್ರ ದೇಶದಿಂದ ನಮ್ಮ ದೇಶಕ್ಕೆ ಕಳಿಸ್ತಾರ. ಕಳಿಸಿ ನಮ್ಮ ದೇಶ ಓಡಾಡಿ ರೈತರಿಗೆ ಏನೇನು ಕಲಿಸ್ಬೇಕು ಅಂತೇಳಿ ಒಂದು ಚರ್ಚೆ ಮಾಡ್ರಿ ಅಂತ ಹೇಳ್ತಾರೆ. ಅವ್ರು ಬಂದು ಒಂದು ವರ್ಷ ನಮ್ಮ ದೇಶದಾಗ ಓಡಾಡ್ತಾರ. ಓಡಾಡಿ ಏನ್ ಹೇಳ್ತಾರಪ್ಪ ಅವ್ರ ದೇಶದವ್ರಿಗೆ ಅಂದ್ರೆ, ನಮ್ ನಾವು ನಿಮ್ಮ ದೇಶಕ್ಕೆ ಬರಲ್ರಿ, ಈ ಜ್ಞಾ ಇಲ್ಲಿ ರೈತರ ಜ್ಞಾನ ಭಾಳ ಚಲೋ ಅದ, ಇದು ನಾವು ಕಲಿಬೇಕಾಗ್ಯದ. ಈ ಕಲ್ತ ವಿಷಯದ ನಾವು ಮತ್ತೆ ಇದ್ರೊಳಗೆ ಯಾಕಂದ್ರೆ ಈ ರೈತರ ಬಳಿ ಎಷ್ಟು ಜ್ಞಾನ ಅದಪ್ಪ ಅಂದ್ರೆ ಇದೇ ರೀತಿ ಅಗ್ರಿಕಲ್ಚರ್ ಕಂಟಿನ್ಯೂ ಮಾಡ್ಕೋತಂದ್ರೆ ಮುಂದೆ ಒಂದು ಹತ್ತು ವರ್ ನೂರು ಹತ್ತು ಸಾವಿರ ವರ್ಷನೂ ಭಾರತದ ಕೃಷಿ ಫೇಲ್ ಆಗಲ್ಲ ಅಂತೇಳಿ. ಒಂದ್ ಸೆಟ್ ಆಫ್ ಸೈಂಟಿಸ್ಟ್ ಇಲ್ಲೇ ಬಂದು ಇಲ್ಲೇ ಉಳಿತಾರ, ಅವ್ರ ಹೆಸರು ಡಾಕ್ಯುಮೆಂಟ್ಸ್ ಎಲ್ಲ ಅದಾವ್ರಿ. ಸೆಕೆಂಡ್ ಸೆಟ್ ಆಫ್ ಸೈಂಟಿಸ್ಟ್ ಇವ್ರು ಯಾಕೋ ಉಪಯೋಗ ಇಲ್ಲ ಅಂತೇಳಿ ಮತ್ತೆ ಇಪ್ಪತ್ತು ಸೈಂಟಿಸ್ಟ್ ಕಳಿಸ್ತಾರ. ಅವ್ರ ಇಪ್ಪತ್ತು ಸೈಂಟಿಸ್ಟ್ ಮತ್ತೆ ಒಂದು ವರ್ಷ ಓಡಾಡ್ತಾರ ನಮ್ಮ ದೇಶದಾಗ. ಓಡಾಡಿ ಹೇಳ್ತಾರ ಭಾರತ ಕೃಷಿಕರಿಂದ ಭಾಳ ಕಲಿಯೋದದ, ಅದಕ್ಕೆ ನಾವು ಇವ್ರಿಗೆ ಏನೂ ಹೇಳೋದತ್ತಲ್ಲ, ಇವ್ರು ಭಾಳ ಮುಂದುವರೆದವ್ರ ಅಂತೇಳಿ. ಮುಂದುವರೆದವ್ರ ಅಂತ ಅಂದ್ಮೇಲೆ ಮತ್ತೆ ಅವ್ರಿಗೆ ಅನ್ಸ್ತದೆ ಇವ್ರಿಗೆ ಏನಾರ ಮಾಡಿ ಗುಲಾಮರು ಮಾಡ್ಕೊಳ್ಳೇಬೇಕು ಅಂತೇಳಿ. ಅವ್ರೇನ್ ಮಾಡ್ತಾರ, ಮೂರನೇ ಸೆಟ್ ಆಫ್ ಸೈಂಟಿಸ್ಟ್ ನಮ್ಮ ದೇಶದಿಂದ ಅವ್ರ ಬಲ್ಲಿ ಒಯ್ದು ಒಂದ್ ವರ್ಷ ಅಲ್ಲಿ ತರಬೇತಿ ಕೊಟ್ಟು ಅವ್ರಿಗೆ ನಮ್ಮ ದೇಶಕ್ಕೆ ಕಳಿಸ್ತಾರ. ಅವ್ರು ನಮ್ಗೆ ಹೇಳಕ್ ಬರ್ತಾರೆ, ಏ ನೀವು ಕಲ್ತಿಲ್ಲ, ನೀವು ದಡ್ರಿದ್ರಿ, ಹಂಗಿದ್ರಿ ಹಿಂಗಿದ್ರಿ ಅಂತೇಳಿ ನಮ್ಮ ರೈತರಿಗೆ ಗುಲಾಮರು ಮಾಡ್ತಾರ. ಸೊ ಅದಕ್ಕೆ ನಮ್ಮ ದೇಶದಾಗ ಅಷ್ಟು ಕೃಷಿ ಜ್ಞಾನ ಇತ್ತು. ಇದಕ್ಕೆ ಬೆಸ್ಟ್ ಉದಾಹರಣೆ ಇತ್ತು ಅಂತಂದ್ರ ಪಂಚಾಂಗ ಎಲ್ಲರಿಗೆ ಅಸೂಯೆ ಅದ, ಪಂಚಾಂಗದ ಕೈ ಸುಳ್ಳದ ಅದು ಇದು ಅಂತೇಳಿ. ಅದಕ್ಕೆ ರೀಸೆಂಟ್ ಆಗಿ ಅಗ್ರಿಕಲ್ಚರ್ ಸೈಂಟಿಸ್ಟ್ ಒಂದು ಪ್ರೂವ್ ಮಾಡಿದ್ರು ಯು ಪಿ ಒಳಗೆ. ಏನಂತೇಳಿ, ನಾ ಇಪ್ಪತ್ತೈದು ವರ್ಷದ ಪಂಚಾಂಗ ತಗೊಂಡ್ರು, ಆ ಇಪ್ಪತ್ತೈದು ವರ್ಷ ಪಂಚಾಂಗ ಪ್ರಕಾರ ಮಳಿ ಎಷ್ಟು ಆಗ್ತದ ಅಂತ ಒಂದ್ ಕಡೆ ಬರ್ಕೊಂಡ್ರು. ಈಗ ಆಮೇಲೆ ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್ದಾಗ ಇಪ್ಪತ್ತೈದು ವರ್ಷ ಮಳಿ ಎಷ್ಟಾಗಿರುತ್ತೆ ಡಾಟಾ ಇರ್ತದೆ, ಅವೆರಡೂ ಕಂಪೇರ್ ಮಾಡ್ರು. ಅಂದ್ರೆ ಪಂಚಾಂಗ ಪ್ರಕಾರ ಎಷ್ಟು ಮಳಿ ಆಗ್ಬೇಕಾಗಿತ್ತು, ಗೌರ್ಮೆಂಟ್ ಪ್ರಕಾರ ಎಷ್ಟು ಮಳಿ ಆಗ್ಯದ ಅಂತೇಳಿ ಇವೆರಡಕ್ಕ ಟ್ಯಾಲಿ ಮಾಡ್ರ ನೂರಕ್ಕೆ ತೊಂಬತ್ನಾಲ್ಕು ಪರ್ಸೆಂಟ್ ಕರೆಕ್ಟ್ ಆಗಿತ್ತು ಮಳಿ. ಆಮೇಲೆ ವರ್ಷದ ಸರಾಸರಿ ಮಳೆ ಅಲ್ರಿ, ಎವ್ರಿ ಹದಿನೈದು ದಿವಸದ ಮಳೆ ಎಷ್ಟೆಷ್ಟು ಆಗ್ಬೇಕು ಅಷ್ಟೇ ಆಗಿತ್ತು. ಅಂದ್ರೆ ಚಿತ್ತಿ ಮಳೆ ಎಷ್ಟಾಗ್ಬೇಕು ಅಷ್ಟೇ ಆಗಿತ್ತು, ಉತ್ತರಿ ಮಳೆ ಎಷ್ಟಾಗ್ಬೇಕು ಅಷ್ಟೇ ಆಗಿತ್ತು, ಎಲ್ಲಾ ಮಳೆ ಆ ಹದಿನೈದು ದಿವಸದ ಪ್ರಕಾರನೂ ಕರೆಕ್ಟ್ ಆಗಿತ್ತು. ಆದ್ರೂ ಬಿ ಮತ್ ಬಿ ನಾವಂತೀವಿ ಪಂಚಾಂಗ ಸುಳ್ಳದ ಅಂತೇಳಿ. ಇದು ನಾವು ವೈಜ್ಞಾನಿಕವಾಗಿ ಪ್ರೂವ್ ಮಾಡಿದ್ದದ. ಸೊ ಅದಕ್ಕೆ ಈ ಜ್ಞಾನದ ದಾಹ ಇರಲಿ ನಮ್ಮ ಹತ್ರ, ಅದಕ್ಕೆ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಓದ್ರಿ ಅಂತೇಳಿ. ಆಮೇಲೆ ಈಗ ನೆಕ್ಸ್ಟ್ ಸಂಗೀತ ಸಂಜೆ ಅದ, ಅದಕ್ಕೆ ನಮ್ಗೆ ಹೆಚ್ಚಿಗೆ ಮಾತಾಡೋದಿಲ್ಲ, ಒಂದು ಹತ್ತು ನಿಮಿಷ ಮುಗಿಸ್ತೀನಿ. ಬಟ್ ಸಂಗೀತ, ಈ ಸಂಗೀತಕ್ಕೂ ನಮ್ಮ ನಮ್ಮ ಆರೋಗ್ಯಕ್ಕೂ ಎಷ್ಟು ಪರಿಣಾಮ ಅದ ಎಲ್ಲರಿಗೂ ಗೊತ್ತಿಲ್ಲ. ಕೆಲಸದ ಮೇಲೆ ಸಹಿತ ಪ್ರಭಾವ ಬೀಳ್ತದಂತ. ಇಲ್ಲಿ ಬಾಂಬೆ ಒಳಗೆ ಡಬ್ಬಾವಾಲ ಹೆಸರು ಕೇಳಿರ್ಬೇಕು ನೀವು. ಇಲ್ಲಿ ಎದಕ್ಕೆ ಹೇಳ್ತಂದ್ರೆ ಮತ್ತೆ ಬಿ ಸಂಗ ಸ್ವದೇಶಿ ಸಂಗೀತ ಅಂತ ಹೇಳಕ ಬಾಂಬೆ ಒಳಗೆ ಡಬ್ಬಾವಾಲ ಅಂತದ. ನಿಮ್ಗೆ ಗೊತ್ತಿರ್ಬೇಕು, ಇಡೀ ಜಗತ್ತಿನಾಗ ಎರಡು ಕಂಪನಿ ಮಾತ್ರ ಸಿಕ್ಸ್ ಸಿಗ್ಮಾ ಸರ್ಟಿಫಿಕೇಟ್ ಅದ. ಒಂದು ನಮ್ಮ ಭಾರತದ ಡಬ್ಬಾವಾಲ, ಇನ್ನೊಂದು ಫೋರ್ಡ್. ಫೋರ್ಡ್ ಇರ್ಬೋದು ಅನ್ಕೋತೀನಿ, ಬಟ್ ಕರೆಕ್ಟ್ ಇರ್ಲಿಕ್ಕಿಲ್ಲ. ಸೊ ಅದು ಸೊ ಇವೆರಡು ಇದ್ದಾಗ ಅವ್ರು ಇಲ್ಲಿ ಗುಲ್ಬರ್ಗ ಒಂದ್ಸಲ ಶರಣಬಸಪ್ಪ ಇನ್ಸ್ಟಿಟ್ಯೂಟ್ ಬಂದಿದ್ರು. ಬಂದಾಗ ಅವ್ರಿಗೆ ಕೇಳಿದ್ರು ಯಾರೊಬ್ರು, ಅಲ್ರಿ ಸರ್ ಇಷ್ಟೆಲ್ಲ ಅದ, ಎಲ್ಲರಿಗೂ ಏಳೆಂಟು ಸಾವಿರ ಅಷ್ಟೇ ಪಗಾರ ಅದ, ಯಾರು ಸಾಲಿ ಕಲ್ತವ್ರಿಲ್ಲ, ಆದ್ರ ಬಿ ಇಷ್ಟು ಹೆಂಗೆ ನೀವು ಸಕ್ಸಸ್ ಅದ ಅಂತೇಳಿ. ಅದಕ್ಕೆ ಅವ್ರು ಅಂದಿದ್ರು, ನೋಡ್ರಪ್ಪ ನಮ್ಮಲ್ಲಿ ರವಿವಾರ ರವಿವಾರ ಸೂಟಿ ಅದ, ಸೂಟಿ ದಿವ್ಸ ಎಲ್ಲರೂ ಏನ್ ಮಾಡ್ತೀವಿ, ಸ್ಟೇಷನ್ದಾಗ ನೂರ್ ನೂರೈವತ್ತು ರೂಪಾಯಿ ಸೇರಿಸಿ ಕೈಲಿ ರೊಕ್ಕ ಅಂದ್ರೆ ಆರು ಏಳು ಸಾವಿರ ರೂಪಾಯಿ ಪಗಾರದ.